ಕನ್ನಡ ಭಾಷೆ ಅವಹೇಳನ ಮಾಡದಂತೆ ನಟ ಕಮಲ್ಗೆ ನಿರ್ಬಂಧವನ್ನ ಹೇರಲಾಗಿದೆ. ಎಕ್ಸ್ಪಾರ್ಟಿ ಆದೇಶ ನೀಡಿದ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ಕನ್ನಡ ಭಾಷೆ ಅವಹೇಳನ ಮಾಡದಂತೆ ನಟ ಕಮಲ್ಗೆ ಈಗಾಗಲೇ ಹೈಕೋರ್ಟ್ ನಿರ್ಬಂಧವನ್ನ ಹೇರಿರುವಂತದ್ದು. ಎಕ್ಸ್ಪಾರ್ಟಿ ಆದೇಶವನ್ನ ನೀಡಿದ Bengaluru city civil court Mahesh Joshi ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ ನಡೆಸಿ ಆದೇಶವನ್ನ ಹೊರಡಿಸಿದ್ದಾರೆ. ಮಹೇಶ್ ಜೋಶಿ ಸಲ್ಲಿಸಿದ್ದ ಆದೇಶವನ್ನ ಇಟ್ಕೊಂಡು ಈಗಾಗಲೇ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ಆದೇಶವನ್ನ ನೀಡ್ತಾ ಇದ್ದಾರೆ. ಕಮಲ್ ಹೇಳಿಕೆಯಿಂದ ಕನ್ನಡಿಗರಿಗೆ ಈಗಾಗಲೇ ನೋವಾಗಿದೆ ಅಂತ ವಾದವನ್ನ ಮಾಡಿದ್ದಾರೆ. Kamal Haasan ಪರ ವಾದವನ್ನ ಆಲಿಸದೆ ಎಕ್ಸ್ ಪಾರ್ಟಿ ಆದೇಶವನ್ನ ಹೊರಡಿಸಿರುವಂತದ್ದು. ಇನ್ನು ಆದೇಶವನ್ನ ನೀಡಿ ವಿಚಾರಣೆ ಆಗಸ್ಟ್ ಮೂವತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಕನ್ನಡ ಭಾಷೆ ಅವಹೇಳನವನ್ನ ಮಾಡದಂತೆ ಈಗಾಗಲೇ ಕೋರ್ಟ್ ಕೂಡ ಅವರ ಮೇಲೆ ನಿರ್ಬಂಧವನ್ನ ಹೇರಲಾಗಿದೆ. ಎಕ್ಸ್ ಪಾರ್ಟಿ ಆದೇಶವನ್ನ ನೀಡಿದ ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ ಆದೇಶವನ್ನ ನೀಡಿ ಅಂತ ಹೇಳಿ ಆಗಸ್ಟ್ ಮೂವತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಎಸ್, ನೀವು ಕೂಡ ನೋಡ್ತಾ ಇರ್ಬೋದು, ಥಗ್ ಲೈಫ್ ಎಂಬ ಸಿನಿಮಾವನ್ನ ಪ್ರಮೋಷನ್ ಮಾಡಬೇಕಾದ ಸಂದರ್ಭದಲ್ಲಿ ಮಾಡಬೇಕಾಗಿ ಬಂದಾಗ ಬೆಂಗಳೂರಲ್ಲಿ ಒಂದು ಅವಹೇಳನಕಾರಿಯನ್ನ ನೀಡಿದ್ರು. ಅದು ಏನಂತ ಅಂದ್ರೆ ಕನ್ನಡ ಭಾಷೆ ಹುಟ್ಟಿದ್ದು ತಮಿಳಿನಿಂದ ಅಂತ ಹೇಳಿ ಈ Kamal Haasan ಅವರು ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಈಗ ಅವರ ಮೇಲೆ ಕೇಸ್ ಕೂಡ ಆಗಿತ್ತು. ಕೇಸ್ ಈಗ ಕೋರ್ಟ್ ಮೆಟ್ಟಿಲೇರಿದೆ. ಕನ್ನಡ ಭಾಷೆ ಅವಹೇಳನ ಮಾಡದಂತೆ ನಟ ಕಮಲ್ಗೆ ಈಗ ನಿರ್ಬಂಧವನ್ನ ಹೇರಿದೆ ಸಿವಿಲ್ ಸಿವಿಲ್ ಕೋರ್ಟ್. ಇನ್ನು ಕಮಲ್ಗೆ ಎಕ್ಸ್ ಪಾರ್ಟಿ ಆದೇಶವನ್ನ ನೀಡಿದೆ city civil court. Mahesh Joshi ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಕೂಡ ನಡೆಸಲಾಗ್ತಾ ಇದೆ. ಅರ್ಜಿ ವಿಚಾರಣೆಯನ್ನ ನಡೆಸಿದ ಮೇಲೆ ಕಮಲ್ ಹೇಳಿಕೆಯಿಂದ ಕನ್ನಡಿಗರಿಗೆ ಇಲ್ಲಿ ನೋವಾಗಿದೆ. ಈ Kamal Haasan ಅವರು ಒಂದ್ ಥಗ್ ಲೈಫ್ ಥಗ್ ಲೈಫ್ ಫಿಲಂ ಅನ್ನ ಪ್ರಮೋಷನ್ ಮಾಡಬೇಕಾದಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಾಗ ಅವಾಗ ಇವರು ಒಂದು ಹೇಳಿಕೆಯನ್ನ ನೀಡಿದ್ರು. ಆ ಹೇಳಿಕೆಯನ್ನ ನೋಡೋದಾದ್ರೆ ತಮಿಳಿನಿಂದ ಕನ್ನಡ ಹುಟ್ಟಿದೆ, ತಮಿಳಿನಿಂದ ಈ ಕನ್ನಡ ಭಾಷೆ ಹುಟ್ಟಿದೆ ಅಂತ ಹೇಳಿ, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದೆ ಅಂತ ಹೇಳಿ ಅವಹೇಳನಕಾರಿ ಹೇಳಿಕೆಯನ್ನ ನೀಡಿರ್ತಾರೆ. ಹೀಗೆ ಕನ್ನಡದ ಸಂಘಟನೆಗಳು, ಕನ್ನಡ ಪರ ಹೋರಾಟಗಾರರು ಅವ್ರ ಮೇಲೆ ಕೇಸನ್ನ ಕೂಡ ಮಾಡಿರ್ತಾರೆ. ಈಗ ಆ ಕೇಸ್ ಕೂಡ ಮುಂದೂಡಿದೆ. ಕನ್ನಡ ಭಾಷೆ ಅವಹೇಳನ ಮಾಡದಂತೆ ನಟ ಕಮಲ್ಗೆ ಈಗ ನಿರ್ಬಂಧವನ್ನ ಹೇರಲಾಗಿದೆ.